ಬೆಂಗಳೂರಿನಲ್ಲಿ ಸದ್ಯ ನೀರಿಗೆ ಹಾಹಾಕಾರ ಅನ್ನುವಂಥದ್ದು ತಾಂಡವ ಆಡ್ತಾ ಇದೆ. ಬೆಂಗಳೂರಿನ ಹಲವು ಏರಿಯಾಗಳಲ್ಲಿ ಬಿಂದಿಗೆ ಇಟ್ಕೊಂಡು ಹೆಣ್ಮಕ್ಳು ಪ್ರತಿಭಟನೆಯನ್ನೂ ಮಾಡುವ ಹಂತಕ್ಕೆ ತಲುಪಿದ್ದಾರೆ. ಹಾಗಾದ್ರೆ ಬೆಂಗಳೂರಿನಲ್ಲಿ ನೀರಿನ ಸಮಸ್ಯೆ ಹೇಗಾಗ್ತಾ ಇದೆ, ಯಾವ್ಯಾವ ಏರಿಯಾಗಳಲ್ಲಿ ನೀರಿಗೆ ಹಾಹಾಕಾರ ಇದ್ದಿದೆ ಅಂತ ನೋಡ್ತಾ ಹೋಗೋಣ.
ಈಗ ನೀರಿಗೆ ಹಾಹಾಕಾರ ಇದೆ. ಕೇಳಿದ್ರೆ ನೀರು ಯಾಕೆ ಬಿಟ್ಟಿಲ್ಲ ಅಂತಂದರೆ ಟ್ಯಾಂಕಲ್ಲಿ ನೀರಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಟ್ಯಾಂಕಲ್ಲಿ ಯಾಕೆ ನೀರಿಲ್ಲ ಅಂತಂದರೆ ನೀರಿಗೆ ಬರಗಾಲ ಬಂದಿದೆಯಮ್ಮ, ಹಾಗಾಗಿ ನೀರಿಲ್ಲ ಅಂತ ಹೇಳ್ತಾರೆ.
ಬಟ್ ನೀರಿಲ್ಲ. ಮುಂಚೆ ಬೋರ್ವೆಲ್ ನೀರು ಬರ್ತಾ ಇತ್ತು, ಈಗ ಬೋರ್ವೆಲ್ ನೀರು ಖಾಲಿ ಆಗಿದೆ. ಅದರಲ್ಲಿ ಆ ನೀರು ಬರ್ತಾ ಇಲ್ಲ. ಈಗ ನೀರು ಬರೀ ಖಾಲಿ ಮೋಟ್ರ್ ಓಡ್ತಾ ಇದೆ ಅಂತ ವಾಟರ್ ಮ್ಯಾನ್ಗೆ ಹೇಳಿದ್ರೆ ಅವ್ರು ಖಾಲಿ ಮೋಟ್ರ್ ಹೊಡೆದ್ರೆ ಮೋಟ್ರ್ ಸುಟ್ಟೋಗುತ್ತೆ ಅಂತಾರೆ.
ಎಷ್ಟು ದಿನದಿಂದ ನೀರಿಗೆ ಸಮಸ್ಯೆ ಬರ್ತಾ ಇದೆಯಾ? ನೀರು ಹೇಗೆ?
ಒಂದು ವರ್ಷದಿಂದಾನೇ ನಮ್ಗೆ ನೀರು ಸಮಸ್ಯೆ. ಎಲ್ಲ ಗಲೀಜು ನೀರು ಬರ್ತೈತೆ, ಕುಡಿಯೋ ನೀರು ಒಂಚೂರು ಚೆನ್ನಾಗಿರಲ್ಲ, ಸೇಂಬರ್ ವಾಸನೆ. ನೀರು ಇಲ್ಲದೆ ನಾವು ಪಡೆದಾಡ್ತೀವಿ. ಕಾವೇರಿ ಇಲ್ಲ.
ಕಾವೇರಿ ನೀರು ಸರಿಯಾಗಿ ಬಿಡ್ತಾ ಇಲ್ಲ. ನೀರಿಂದು ಪ್ರಾಬ್ಲಮ್ ನಮಗೆ ಜಾಸ್ತಿ ಆಗಿದೆ. ಏನ್ ಮಾಡ್ತೀರೋ ಏನಿಲ್ಲ, ನಮಗೆ ನೀರಿಂದು ಸಪ್ಲೈ ಆಗ್ಬೇಕು.
ಸರ್, ನೀರಿಲ್ಲ. ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಕಾಲೇಜ್ಗೆ ಹೋಗ್ತಾರೆ, ಬೆಳಿಗ್ಗೆ ಎದ್ರೆ ನೀರಿರಲ್ಲ. ಇಲ್ಲಿ ಟ್ಯಾಂಕ್ ಇಕ್ಕಿದ್ದಾರೆ, ಅದರಲ್ಲಿ ಮೂರು ದಿನ ನಾಲ್ಕು ದಿನ ಆದರೂ ನೀರು ಬಿಡಲ್ಲ.
ಮೀನಾಕ್ಷಿ, ಎರಡ್ ಸಾವಿರ ರೂಪಾಯಿಗಾಗಿ ಎಂಥ ಕಳ್ಳನ್ ಮಕ್ಳಿಗೆ ಓಟ್ ಹಾಕ್ಬಿಟ್ಟೆ ನೀನು.